ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಟ ದರ್ಶನ್ ಬಂಧನ ಪ್ರಕರಣ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಿದೆ, ಸುದ್ದಿಯೂ ಕೂಡ ಆಗ್ತಾ ಇದೆ. ಇದೇ ಸಂದರ್ಭದಲ್ಲಿ ಒಂದು ವಿಚಾರವನ್ನ ನಿಮ್ಮ ಮುಂದೆ ಇಡಬೇಕು. ಅದೇನಪ್ಪಾ ಅಂದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನಟ ದರ್ಶನ್ ಸೂಪರ್ ಸ್ಟಾರ್, ತನ್ನದೇ ಆದಂತಹ ಪ್ರಭಾವ ಹೊಂದಿರುವ ನಟ, ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿರುವಂತಹ ನಟ, ಸಿಕ್ಕಾಪಟ್ಟೆ ಇನ್ಫ್ಲುಯೆನ್ಸ್ ಇರುವಂತಹ ನಟ. ಇಂತಹ ನಟನನ್ನ ಯಾವುದೇ ಮುಲಾಜು ಇಲ್ಲದೆ, ಯಾವುದೇ ಆಮಿಷಕ್ಕೆ ಒಳಗಾಗದೆ, ಸ್ವತಃ ದರ್ಶನ್ ಒಡ್ಡಿದ ಆಮಿಷಕ್ಕೂ ಒಳಗಾಗದೆ ಬಂಧಿಸಿದಂತಹ ದಿಟ್ಟ ಪೊಲೀಸ್ ಅಧಿಕಾರಿಗಳ ಬಗ್ಗೆ ಒಂದಷ್ಟು ಸಂಗತಿಯನ್ನ ನಿಮಗೆ ತಿಳಿಸಲೇಬೇಕು. ಯಾಕಂದ್ರೆ ಆ ಅಧಿಕಾರಿಗಳು ಕೇವಲ ಬಂಧಿಸಿದ್ದು ಮಾತ್ರ ಅಲ್ಲ, ನಟ ದರ್ಶನ್ರ ಆ ಮದ, ಸೊಕ್ಕು, ಅಹಂಕಾರ, ದರ್ಪ ಎಲ್ಲವನ್ನು ಕೂಡ ಇಳಿಸುವಂತ ಕೆಲಸವನ್ನ ಮಾಡಿದ್ದಾರೆ. ನಿಮ್ಮಲ್ಲಿ ಎಷ್ಟೋ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ, ಈ ಪ್ರಕರಣದಲ್ಲಿ ಪೊಲೀಸರ ಪಾತ್ರ ಬಹಳ ಮುಖ್ಯ. ಸ್ವಲ್ಪ ಎಡವಟ್ಟಾಗಿದ್ರೂ ಕೂಡ ಪೊಲೀಸರು ಯಾವುದಾದ್ರೂ ಆಮಿಷಕ್ಕೆ ಬಲಿಯಾಗಿದ್ರೆ, ಯಾವುದಾದ್ರೂ ಒತ್ತಡಕ್ಕೆ ಹೆದರಿ ಹೆಜ್ಜೆಯನ್ನ ಹಿಂದೆ ಇಟ್ಟಿದ್ರೆ ಈ ಪ್ರಕರಣ ಬಿದ್ದು ಹೋಗಬಿಡ್ತಾ ಇತ್ತು. ಇವತ್ತು ನಟ ದರ್ಶನ್ರಿಗೆ ಸಂಬಂಧಪಟ್ಟ ಹಾಗೆ ನಾವ್ಯಾರೂ ಕೂಡ ಚರ್ಚೆ ಮಾಡ್ತಿರ್ಲಿಲ್ಲ. ಆದರೆ ಪೊಲೀಸ್ ಅಧಿಕಾರಿಗಳು ಯಾವುದೇ ಆಮಿಷಕ್ಕೆ ಒಳಗಾಗದೆ, ಯಾವುದೇ ಬೆದರಿಕೆಗೆ ಹಿಂಜರಿಯದೆ ಇವತ್ತು ಈ ಹಂತದವರೆಗೆ ತನಿಖೆಯನ್ನ ತೆಗೆದುಕೊಂಡು ಬಂದಿದ್ದಾರೆ ಅಂದ್ರೆ ನಾವು ಪೊಲೀಸರಿಗೆ ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ಬಂಧುಗಳೇ, ಈಗಿನ ಬೆಳವಣಿಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಪೊಲೀಸ್ ಸ್ಟೇಷನ್ಗೆ ಶಾಮಿಯಾನ ಹಾಕಿದ್ದು, ಅದಾದ ಬಳಿಕ ನಟ ದರ್ಶನ್ರಿಗೆ ಸ್ಟೇಷನ್ ಒಳಗಡೆ ರಾಜಾತಿಥ್ಯ, ಅಂತಹ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಹೀಗಾಗಿ ಪ್ರಕರಣ ಯಾವ ಕಡೆಗೆ ಹೋಗುತ್ತೋ ಎನ್ನುವಂಥ ಆತಂಕ ಅಂತೂ ಸಹಜವಾಗಿ ಇದ್ದೇ ಇದೆ. ಆದ್ರೆ ಆರಂಭದಲ್ಲಿ ದರ್ಶನ್ರನ್ನ ಬಂಧಿಸಿ ಸ್ಟೇಷನ್ ವರೆಗೆ ಕರ್ಕೊಂಡು ಬಂದ್ರಲ್ಲ, ಅದು ಅತ್ಯಂತ ರಣರೋಚಕ. ಅಲ್ಲಿಯವರೆಗೂ ಕೂಡ ಪೊಲೀಸರು ಅತ್ಯಂತ ದಕ್ಷವಾಗಿ, ಅತ್ಯಂತ ದಿಟ್ಟವಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನು ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ, ಅಂದ್ರೆ ಈ ರೇಣುಕಾ ಸ್ವಾಮಿ ಎನ್ನುವಂಥ ವ್ಯಕ್ತಿ ಕೊಲೆ ಆಗ್ತಾ ಇದ್ದ ಹಾಗೆ ದರ್ಶನ್ನ ಸಾಕಷ್ಟು ಪ್ಲಾನ್ ಅನ್ನು ರೂಪಿಸಿದ್ರು. ಯಾಕಂದ್ರೆ ದರ್ಶನ್ರಿಗೆ ಒಂದು ಕಾನ್ಫಿಡೆನ್ಸ್ ಇತ್ತು, ನಾನು ಅತ್ಯಂತ ಪ್ರಭಾವಿ, ಹಣ ಇದೆ, ನಾನು ಏನು ಬೇಕಾದ್ರೂ ಮಾಡಬಹುದು ಅಂತ. ಅದೇ ಪ್ರಕಾರವಾಗಿ 4 ಜನ ಸರೆಂಡರ್ ಆಗೋದು, ಅವರಿಗೆ 30 ಲಕ್ಷ ಹಣ ಕೊಡೋದು ಅಂತ ಹೇಳಿ ದರ್ಶನ್ ಪ್ಲಾನ್ ಅನ್ನ ಮಾಡಿದ್ರು. ಅದೇ ಪ್ರಕಾರವಾಗಿ ಆ 4 ಜನ ಹೋಗಿ ಸರೆಂಡರ್ ಕೂಡ ಆಗ್ತಾರೆ ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆಗೆ. ಸರೆಂಡರ್ ಆದಂತ ಸಂದರ್ಭದಲ್ಲಿ ದರ್ಶನ್ ಹೇಳಿಕೊಟ್ಟ ಹಾಗೆ ಫೈನಾನ್ಸ್ ಕತೆ ಕಟ್ಟುವಂತ ಕೆಲಸವನ್ನ ಮಾಡ್ತಾರೆ. ಯಾವುದೋ ಫೈನಾನ್ಸ್ ಗಲಾಟೆಗೆ ಈ ರೀತಿಯಾಗಿ ಆಯ್ತು ಅಂತ ಹೇಳಿ. ಆಗ ಪೊಲೀಸರಿಗೆ ಅನುಮಾನ ಬರುತ್ತೆ. ಆಗ ಅವರೆಲ್ಲರನ್ನೂ ಕೂಡ ಪ್ರತ್ಯೇಕವಾಗಿ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಒಬ್ಬರೊಬ್ಬರು ಒಂದೊಂದು ವಿಚಾರವನ್ನ ಹೇಳಿದ್ರು. ಆಗ ಪೊಲೀಸರಿಗೆ ಇನ್ನಷ್ಟು ಅನುಮಾನ ಜಾಸ್ತಿ ಆಗುತ್ತೆ. ಕೊನೆಯದಾಗಿ ಅವರೆಲ್ಲರೂ ಕೂಡ ಬಾಯ್ಬಿಟ್ಟಂತ ವಿಚಾರ ಅಂದ್ರೆ ವಿನಯ್ ಎನ್ನುವಂತ ವ್ಯಕ್ತಿಯ ಹೆಸರು. ಆ ವಿನಯ್ನನ್ನ ಎಳ್ಕೊಂಡು ಬಂದಂತ ಸಂದರ್ಭದಲ್ಲಿ ದರ್ಶನ್, pavitra gowda ಎಲ್ಲ ವಿಚಾರವೂ ಕೂಡ ಹೊರಗಡೆ ಬರುತ್ತೆ. ಆರಂಭದಲ್ಲಿ ಈ ಪ್ರಕರಣದಲ್ಲಿ ದರ್ಶನ್, pavitra gowda ಹೆಸರು ಬರುವಂತೆ ಮಾಡಿದ್ ಯಾರಪ್ಪ ಅಂದ್ರೆ, ಆಗ ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಇದ್ದಂತ ಪಶ್ಚಿಮ ವಿಭಾಗದ DCP ಆಗಿರುವಂತ ಎಸ್ ಗಿರೀಶ್, ಹಾಗೆ ಅವರಿಗೆ ಸಾಥ್ ಕೊಟ್ಟಂತಹ ACP Chandan Kumar, ಹಾಗೆ ಕಾಮಾಕ್ಷಿ ಪಾಳ್ಯ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆಗಿದ್ದಂತಹ ಗಿರೀಶ್ ನಾಯ್ಕ್.
ಇವರೆಲ್ಲರೂ ಅವತ್ತು ಇಲ್ಲದೆ ಹೋಗಿಬಿಟ್ಟಿದ್ರೆ ಈ ಪ್ರಕರಣ ಬಿದ್ದು ಹೋಗಿ ಬಿಡ್ತಾ ಇತ್ತು. ಆರಂಭದಲ್ಲಿ ಯಾವುದೋ ಫೈನಾನ್ಸ್ ಗಲಾಟೆಗೆ ಕೊಲೆ ಆಗಿದೆ ಅಂತ ಹೇಳಿಬಿಟ್ಟು ಈ ಪ್ರಕರಣ ಆ ಹಾದಿಯಲ್ಲಿ ಸಾಗುವಂತ ಸಾಧ್ಯತೆಯೂ ಕೂಡ ಇತ್ತು. ಆದರೆ ಪೊಲೀಸರು ಮೊದಲಿಗೆ ಈ pavitra gowda ಅದೇ ರೀತಿಯಾಗಿ ದರ್ಶನ್ ಹೆಸರನ್ನ ಹೊರತರುವಲ್ಲಿ ಯಶಸ್ವಿಯಾಗಿ ಬಿಡ್ತಾರೆ. ಈ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೂ ತಮ್ಮದೇ ಆದಂಥ ಒಳ್ಳೊಳ್ಳೆ ಹಿನ್ನೆಲೆ ಇದೆ. ದಕ್ಷತೆ, ನಿಷ್ಠೆಗೆ ಹೆಸರನ್ನ ಮಾಡಿದಂಥವ್ರು. ಎಸ್ ಗಿರೀಶ್ ಅಂತಿದ್ದ ಹಾಗೆ ನಿಮ್ಮೆಲ್ಲರಿಗೂ ಕೂಡ ನೆನಪಾಗಬಹುದು ಯಡಿಯೂರಪ್ಪನವರ ಬಂಧನ ಪ್ರಕರಣ, ಆ ಸಂದರ್ಭದಲ್ಲಿ ಒಂದಷ್ಟು ಶಾಸಕರು, ಕಾರ್ಪೊರೇಟರ್ಗಳ ಬಂಧನ ಪ್ರಕರಣ. ಎಸ್ ಗಿರೀಶ್ ಅವರು ಹಿಂದೆ ಲೋಕಾಯುಕ್ತದಲ್ಲಿ ಇದ್ರು. ಮಧುಕರ್ ಶೆಟ್ಟಿ ಇದ್ದಂಥ ಸಂದರ್ಭದಲ್ಲಿ ಅವರ ಜೊತೆಗೆ ಕೆಲಸವನ್ನ ಮಾಡಿದಂಥವ್ರು ಎಸ್ ಗಿರೀಶ್. ಮಧುಕರ್ ಶೆಟ್ಟಿ ಬಗ್ಗೆ ಹೇಳೋದೇ ಬೇಡ ಬಿಡಿ, ಅವ್ರ ಹೆಸರು ಹೇಳ್ತಾ ಇದ್ದ ಹಾಗೆ ಮೈ ರೋಮಾಂಚನ ಆಗುತ್ತೆ, ಒಂಥರ ವಿಶೇಷವಾದಂಥ ಅನುಭವ. ಆ ಹೆಸರನ್ನ ಹೇಳೋದಕ್ಕೆ ನಮಗೆ ಅಷ್ಟು ಖುಷಿ ಆಗುತ್ತೆ. ಆದ್ರೆ ಅಷ್ಟು ದಕ್ಷ ಅಧಿಕಾರಿ ತುಂಬ ಚಿಕ್ಕ ವಯಸ್ಸಿಗೆ ವಿಧಿವಶರಾಗಿಬಿಟ್ರು ಬಿಡಿ. ಅಂತಹ ಅಧಿಕಾರಿ ಇನ್ನೊಬ್ರು ಬರೋದಕ್ಕೆ ಸಾಧ್ಯವೇ ಇಲ್ಲ. ನಾನು ಹಿಂದೆ ಬೇಕಾದಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ, ಹೀಗಾಗಿ ಹೆಚ್ಚು ವಿಚಾರ ಪ್ರಸ್ತಾಪ ಮಾಡೋದಕ್ಕೆ ಹೋಗೋದಿಲ್ಲ. ಆ ಮಧುಕರ್ ಶೆಟ್ಟಿ ಜೊತೆ ಕೆಲಸವನ್ನ ಮಾಡಿದಂಥವ್ರು ಎಸ್ ಗಿರೀಶ್. ಒಂದು ರೀತಿಯಲ್ಲಿ ಮಧುಕರ್ ಶೆಟ್ಟಿ ಅವರ ಶಿಷ್ಯ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದಾದ ಬಳಿಕವೂ ಕೂಡ ಎಸ್ ಗಿರೀಶ್ ಅವರು ಲೋಕಾಯುಕ್ತದಿಂದ ಬೇರೆ ಬೇರೆ ಕಡೆಗೆ ಹೋದಂಥ ಸಂದರ್ಭದಲ್ಲೂ ಕೂಡ ದಕ್ಷತೆಗೆ ಹೆಸರನ್ನ ಮಾಡಿದಂಥವ್ರು. ಚಂದನ್ ಕುಮಾರ್ ಕೂಡ ಅಷ್ಟೇ ಅದ್ಭುತವಾದಂಥ ಆಫೀಸರ್, ಯಾವುದೇ ಆಮಿಷಕ್ಕೆ ಬಲಿಯಾಗುವಂಥ ಅಧಿಕಾರಿ ಅಲ್ಲ, ಇಟ್ಟ ಹೆಜ್ಜೆಯನ್ನ ಹಿಂದಿಡುವಂಥವ್ರಲ್ಲ ಎನ್ನುವ ರೀತಿಯಲ್ಲಿ ಹೆಸರನ್ನ ಮಾಡಿದಂಥವ್ರು. ಗಿರೀಶ್ ನಾಯ್ಕ್ ಕೂಡ ಒಳ್ಳೆ ಹೆಸರನ್ನ ಮಾಡಿದಂಥ ಅಧಿಕಾರಿ. ಈ ತಂಡ ಮೊದಲಿಗೆ pavitra gowda ಹಾಗೆ ದರ್ಶನ್ ಹೆಸರನ್ನ ಹೊರಗಡೆ ತರುವಲ್ಲಿ ಯಶಸ್ವಿ ಆಗ್ತಾರೆ. ಅದಾದ ಬಳಿಕ ಏನು ಮಾಡಬೇಕು? ನಟ ದರ್ಶನ್ರನ್ನ ಬಂಧಿಸಬೇಕು. ಅದು ಅಷ್ಟು ಸುಲಭವ ಅಲ್ವೇ ಅಲ್ಲ. ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿರುವಂತಹ ನಟ. ಮೊದಲಿಗೆ ದರ್ಶನ್ರನ್ನ ಬಂಧಿಸಬೇಕು ಅಂತ ಯಾಕೆ ಅನ್ಸುತ್ತೆ ಅಂದ್ರೆ, ಇವರೆಲ್ಲರಿಗೂ ಕೂಡ ಒಂದಷ್ಟು ಟೆಕ್ನಿಕಲ್ ಎವಿಡೆನ್ಸ್ ಸಿಗುತ್ತೆ. CCTV footage ಅಂತ ಹಿಡಿದು ಪ್ರತಿಯೊಂದು ಕೂಡ ಸಿಗುತ್ತೆ. ದರ್ಶನ್ರ ಪಾತ್ರ ಇದರಲ್ಲಿ ಬಹಳ ಸ್ಪಷ್ಟವಾಗಿದೆ ಅನ್ನೋದು ನೀಟಾಗಿ ಗೊತ್ತಾಗುತ್ತೆ. ರಾತ್ರೋರಾತ್ರಿ ಈ ಎಲ್ಲ ಅಧಿಕಾರಿಗಳು ಕೂಡ ಒಂದಷ್ಟು ಪ್ಲಾನ್, ಒಂದಷ್ಟು ಸಿದ್ಧತೆ ಎಲ್ಲವನ್ನೂ ಕೂಡ ಮಾಡ್ಕೊಳ್ತಾರೆ. ನಟ ದರ್ಶನ್ ಮೈಸೂರಿನ ಹೋಟೆಲ್ ಒಂದರಲ್ಲಿ ಇದ್ದಾರೆ ಎನ್ನುವಂಥ ವಿಚಾರ ಗೊತ್ತಾಗತ್ತೆ. ಸೀದಾ ಆ ಹೋಟೆಲ್ ಬಳಿಗೆ ಚಂದನ್ ಕುಮಾರ್ ಮತ್ತವರ ತಂಡ ಹೋಗುತ್ತೆ. ಅವ್ರ ಜೊತೆಗೆ ಇನ್ಸ್ಪೆಕ್ಟರ್ ಇದ್ರು. ಒಟ್ಟು 175 ಪೊಲೀಸರು ಅವರ ಜೊತೆಗೆ ಹೋಗ್ತಾರೆ. ಯಾಕೆ ಅಂದ್ರೆ ಅಭಿಮಾನಿಗಳು ಅಡ್ಡ ಬರಬಹುದು, ಅಭಿಮಾನಿಗಳು ಗಲಾಟೆಯನ್ನ ಮಾಡಬಹುದು ಅಂತ. ಯಾಕಂದ್ರೆ ಅವ್ರು ಬೇರೆ ಆದಂತ ನಿರೀಕ್ಷೆಯಲ್ಲಿದ್ರು. ಆದ್ರೆ ಅದಾದ ಬಳಿಕ ಅಂಥದ್ದೇನು ಕೂಡ ಆಗ್ಲಿಲ್ವಂತೆ. ಹೀಗಾಗಿ ದೊಡ್ಡ ಪೊಲೀಸರ ತಂಡವನ್ನೇ ಕಟ್ಕೊಂಡು ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ಹೋಗದಂತ ಸಂದರ್ಭದಲ್ಲಿ ನಟ ದರ್ಶನ್ ಜಿಮ್ ಮಾಡ್ತಾ ಇರ್ತಾರೆ. ಜಿಮ್ ಮಾಡ್ತಿದ್ದಂಥ ದರ್ಶನ್ರನ್ನ ಚಂದನ್ ಕುಮಾರ್ ಹೋಗಿ ಮಾತಾಡಿಸ್ತಾರೆ. ಇಂಥದ್ದೊಂದು ಪ್ರಕರಣ ಇದೆ, ನಿಮ್ಮನ್ನ ಈ ಕ್ಷಣವೇ ಅರೆಸ್ಟ್ ಮಾಡಬೇಕು, ನಮ್ಮ ಜೊತೆಗೆ ಸೈಲೆಂಟ್ ಆಗಿ ಬಂದುಬಿಡಿ ಅಂತ. ದರ್ಶನ್ ನಕ್ರಾ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಯಾವ ಕೇಸ್ರಿ ಹಾಗೆ ಹೀಗೆ ಅಂತ ಉಲ್ಟಾ ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಒಂದು ಸ್ವಲ್ಪ ಹೊತ್ತು ಪೊಲೀಸ್ ಅಧಿಕಾರಿಗಳು ಸುಮ್ಮನೆ ಇರ್ತಾರೆ, ನೋಡೋಣ ಏನು ಮಾಡ್ತಾನೆ ಈ ನಟ ಅಂತೇಳಿ. ದರ್ಶನ್ ಕೂಡ ಇವರಿಗೆ ಆವಾಜ್ ಹಾಕೋದಕ್ಕೆ ಶುರು ಮಾಡ್ಕೊಳ್ತಾರಂತೆ. ಯಾವ ಸ್ಟೇಷನ್ ನಿಮ್ದು, ಏನ್ ನಿಮ್ದು ಕತೆ, ನನಗೆ ಅವ್ರು ಗೊತ್ತು, ಇವ್ರು ಗೊತ್ತು, ಅವ್ರಿಗೆ ಫೋನ್ ಮಾಡಿಬಿಡ್ತೀನಿ ಅಂತ ಫೋನ್ ಮಾಡೋದಕ್ಕೂ ಕೂಡ ಶುರು ಮಾಡ್ಕೊಳ್ತಾರಂತೆ. ಆಗ ಅಲ್ಲಿ ಇದ್ದಂಥ ACP ಹಾಗೆ ಇನ್ಸ್ಪೆಕ್ಟರ್ ಎಲ್ಲರೂ ಕೂಡ ಹೇಳ್ತಾರೆ, ನಿಮ್ಮಂಥವ್ರನ್ನ ಬಹಳ ಜನ ನೋಡ್ಬಿಟ್ಟಿದ್ದೇವೆ, ದಯವಿಟ್ಟು ಬಂದು ಪೊಲೀಸ್ ಜೀಪನ್ನ ಹತ್ತಿ, ಇಲ್ಲ ಅಂತಾದ್ರೆ ಕತೆ ಬೇರೆ ಆಗತ್ತೆ ಅಂತ ಹೇಳಿ. ಮೊದಲಿಗೆ ದರ್ಶನ್ರ ಅಹಂಕಾರ ದರ್ಪವನ್ನು ಇಳಿಸಿದ್ ಹೇಗಪ್ಪ ಅಂದ್ರೆ, ಅದಾದ ಬಳಿಕವೂ ಕೂಡ ದರ್ಶನ್ ನಕ್ರ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ನಾನು ನಿಮ್ಮ ಪೊಲೀಸ್ ಗಾಡಿಯಲ್ಲೆಲ್ಲ ಬರೋದಿಲ್ಲ, ನಾನೊಂದು ಜೀಪ್ ಇದೆ, ಅದರಲ್ಲೇ ನಾನು ಬರ್ತೀನಿ, ನೀವು ಮುಂದೆ ಹೋಗಿರಿ, ನನಗೆ ಏನು ಮಾಡ್ಬೇಕಂತ ಗೊತ್ತು, ನಿಮ್ಮ ಹಿಂದೆ ಬರ್ತೀನಿ ಅಂತ. ಅಷ್ಟಕ್ಕೂ ಕೂಡ ACP ಹಾಗೆ ಇನ್ಸ್ಪೆಕ್ಟರ್ ಕೇಳೋದಿಲ್ಲ. ನಿಮ್ಮ ಕೈಗೆ ಕೋಳ ಹಾಕಿ ನಾವು ಕರ್ಕೊಂಡು ಹೋಗಬೇಕಾ, ಇಲ್ಲ ಅಂತಂದ್ರೆ ಸೈಲೆಂಟ್ ಆಗಿ ಪೊಲೀಸ್ ಜೀಪ್ ಹತ್ತಿರ, ನಮ್ಮ ಭಾಷೆಯಲ್ಲೇ ನಾವು ಉತ್ತರ ಕೊಡಬೇಕಾಗತ್ತೆ, ನೀವು ಯಾರೇ ಆಗಿರಿ ಕಾನೂನಿನ ಮುಂದೆ ಎಲ್ಲರೂ ಒಂದೇ ಎನ್ನುವ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಅಲ್ಲಿಗೆ ನಿಧಾನಕ್ಕೆ ದರ್ಶನ್ ಒಳಗಡೆ ಇದ್ದಂಥ ಈಗೋ ತಣ್ಣಗಾಗೋದಿಕ್ಕೆ ಶುರುವಾಗತ್ತೆ. ದರ್ಶನ್ ಅಹಂಕಾರ ದರ್ಪ ನಿಧಾನಕ್ಕೆ ಕಡಿಮೆ ಆಗೋದಿಕ್ಕೆ ಶುರುವಾಗ್ತಾರೆ. ಸೈಲೆಂಟ್ ಆಗಿ ದರ್ಶನ್ ಪೊಲೀಸ್ ಜೀಪ್ಗೆ ಹತ್ತಿ ಬಿಡ್ತಾರೆ. ಆಗ್ಲೂ ದರ್ಶನ್ ಕೇಳ್ತಾರಂತೆ, ಏನು ಪ್ರಕರಣ ಹಾಗೆ ಹೀಗೆ ಅಂತ ಜೋರಾಗಿ ವಾಯ್ಸ್ ರೈಸ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರಂತೆ. ಆಗ ಅಲ್ಲಿದ್ದಂಥ ಪೊಲೀಸರ ತಂಡ ಒಂದೇ ಒಂದು ವಿಡಿಯೋವನ್ನ ಅವರ ಮುಂದೆ ಇಡುತ್ತೆ. ಅದ್ಯಾವುದು? CCTV footage. ಅಷ್ಟಕ್ಕೆ ನಟ ದರ್ಶನ್ ತಣ್ಣಗಾಗಿ ಬಿಡ್ತಾರೆ. ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಸೈಲೆಂಟ್ ಆಗಿ ಅವರ ಜೊತೆಗೆ ಜೀಪ್ನಲ್ಲಿ ಬರ್ತಾರೆ. ಅದರ ನಡುವೆಯೂ ಕೂಡ ಪೊಲೀಸರಿಗೆ ಆಮಿಷ ಒಡ್ಡುವಂತ ಕೆಲಸ ಆಯಿತು. ಏನು ಬೇಕಾದ್ರೂ ಕೊಡ್ತೀನಿ, ನನ್ನ ಬಿಟ್ಟುಬಿಡಿ ಅಂತ ದರ್ಶನ್ ಪೊಲೀಸರಿಗೆ ಆಮಿಷ ಒಡ್ಡೋದಕ್ಕೆ ಶುರು ಮಾಡಿಕೊಂಡ್ರು. ಇದಾದ ಬಳಿಕ ಈ ವಿಚಾರ ಮಾಧ್ಯಮದವರ ಗಮನಕ್ಕೂ ಕೂಡ ಬಂತು. ಆದರೆ ಪೊಲೀಸರು ಎಲ್ಲರತ್ರಲ್ಲೂ ಕೂಡ ಒಂದು ರಿಕ್ವೆಸ್ಟ್ ರೀತಿಯಲ್ಲಿ ಮಾಡ್ಕೊಂಡಿದ್ರು, ದಯವಿಟ್ಟು ಬೆಂಗಳೂರಿಗೆ ಕರ್ಕೊಂಡು ಬರುವವರೆಗೆ ಸುದ್ದಿಯನ್ನು ಪ್ರಸಾರ ಮಾಡಬೇಡಿ, ಅಭಿಮಾನಿಗಳು ಮುತ್ತಿಗೆ ಹಾಕುವ ಸಾಧ್ಯತೆ ಇರುತ್ತೆ, ಪ್ರತಿಭಟನೆ ಅಂಥದ್ದೆಲ್ಲವೂ ಕೂಡ ಆಗಬಹುದು ಅಂತ ಮಾಧ್ಯಮದವರು ಕೂಡ ಹೆಚ್ಚು ಕಡಿಮೆ ಕೆಂಗೇರಿಗೆ ನಟ ದರ್ಶನ್ರನ್ನ ಕರ್ಕೊಂಡು ಬರುವವರೆಗೂ ಕೂಡ ಸುದ್ದಿ ಮಾಡಲಿಲ್ಲ. ಇದರ ನಡುವೆ ಈ ವಿಚಾರ ಒಂದಷ್ಟು ದೊಡ್ಡ ದೊಡ್ಡ ರಾಜಕಾರಣಿಗಳಿಗೆ, ನಟ ದರ್ಶನ್ ಮಿತ್ರ ಸಚಿವರಿಗೆ, ಇವರೆಲ್ಲರ ಗಮನಕ್ಕೂ ಕೂಡ ಬಂತು. ತಕ್ಷಣವೇ ದೊಡ್ಡ ದೊಡ್ಡ ರಾಜಕಾರಣಿಗಳಿಂದ, ಸಚಿವರಿಂದಲೂ ಕೂಡ ಪೊಲೀಸ್ ಅಧಿಕಾರಿಗಳಿಗೆ ಕರೆ ಬರೋದಕ್ಕೆ ಶುರುವಾಯಿತು. ಅವ್ರು ನಮ್ಮ ಫ್ರೆಂಡ್ ಮುಂದೆ ಏನು ಬೇಕಾದ್ರೂ ಮಾಡೋಣ, ಈ ಕ್ಷಣಕ್ಕೆ ಅವ್ರನ್ನ ಬಿಟ್ಬಿಡಿ, ಆಮೇಲೆ ಏನು ಕೇಸು ಅದೇನು ಅಂತ ನೋಡ್ಕೊಳ್ಳೋಣ ಅಂತ. ಪೊಲೀಸ್ ಅಧಿಕಾರಿಗಳು ಅದ್ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳಿಲ್ಲ. ವಿಶೇಷವಾಗಿ DCP ಆಗಿದ್ದಂಥ ಗಿರೀಶ್, ಇನ್ಸ್ಪೆಕ್ಟರ್ ಆಗಿದ್ದಂಥ ಗಿರೀಶ್ ನಾಯ್ಕ್, ACP ಆಗಿರುವಂಥ ಚಂದನ್ ಕುಮಾರ್ ಯಾವುದಕ್ಕೂ ಕೂಡ ಸೊಪ್ಪು ಹಾಕಲಿಲ್ಲ. ಯಾವುದೇ ರಾಜಕಾರಣಿಗಳ ಒತ್ತಡಕ್ಕೂ ಕೂಡ ಮಣಿಲಿಲ್ಲ. ಅದರ ಬದಲಾಗಿ ನೇರವಾಗಿ ನಟ ದರ್ಶನ್ರನ್ನ ಸ್ಟೇಷನ್ಗೆ ಕರ್ಕೊಂಡು ಬರುವಲ್ಲಿ ಯಶಸ್ವಿ ಆಗ್ತಾರೆ. ಪೊಲೀಸರು ಒಂದು ನಿರೀಕ್ಷೆಯನ್ನ ಮಾಡಿದ್ರು, ಬಹಳ ದೊಡ್ಡ ಮಟ್ಟಿಗೆ ಜನ ಸೇರಬಹುದು, ಪ್ರತಿಭಟನೆ ಅಂತದ್ದೇನಾದ್ರು ಆಗಬಹುದು ಅಂತ ಹೇಳಿ. ಹೀಗಾಗಿ ಪೊಲೀಸ್ ಭದ್ರತೆಯನ್ನು ಕೂಡ ಜಾಸ್ತಿ ಮಾಡ್ಕೊಂಡಿದ್ರು. ಆದ್ರೆ ಅಂಥದ್ದೇನು ಕೂಡ ಆಗ್ಲಿಲ್ಲ. ಅದಾದ ಬಳಿಕ ಹಂತ ಹಂತವಾಗಿ ದರ್ಶನ್ರಿಗೆ ಪಾಠ ಕಲಿಸುವಂತ ಕೆಲಸ ಶುರುವಾಯಿತು, ಅಥವಾ ದರ್ಶನ್ರ ಆ ಗರ್ವ, ಅಹಂಕಾರ, ದರ್ಪವನ್ನು ಇಳಿಸುವಂತ ಕೆಲಸ ಶುರುವಾಯಿತು. ಯಾಕಂದ್ರೆ ಓರ್ವ ಆರೋಪಿಗೆ ಮೊದಲು ಇಳಿಸಬೇಕಾಗಿದ್ದೇ ಅಹಂಕಾರ, ಆ ನಂತರ ವಿಚಾರಣೆ ಅಂತದೆಲ್ಲವೂ ಕೂಡ ನಡೆಯುತ್ತೆ. ಅದು ಹೇಗೆ ಹೇಗೆ ಮಾಡಿದ್ರು ಅಂದ್ರೆ, ಮೊದಲಿಗೆ ಪೊಲೀಸ್ ಗಾಡಿ ಹತ್ತಲ್ಲ ಅಂತ ನಕ್ರ ಮಾಡಿದಾಗಲೇ ಮೊದಲಿಗೆ ಸರಿಯಾದ ರೀತಿಯಲ್ಲಿ ಬುದ್ಧಿ ಹೇಳುವಂತ ಕೆಲಸವನ್ನ ಮಾಡಿದ್ರು. ಅದಾದ ಬಳಿಕ ಆಮಿಷ ಒಡ್ಡಿದಾಗ ಸರಿಯಾದ ರೀತಿಯಲ್ಲಿ ತಕ್ಕ ಉತ್ತರವನ್ನ ಕೊಟ್ಟರು, ನಿಮ್ಮ ಆಮಿಷಗಳಿಗೆ ನಾವು ಬಲಿಯಾಗುವವರು ಅಲ್ವಾ ಅಂತ ಹೇಳಿ. ಮತ್ತೊಂದು ಕಡೆಯಿಂದ ಬೇರೆ ಬೇರೆ ಸಂದರ್ಭದಲ್ಲಿ ನಕ್ರ ಮಾಡಿದಾಗ ಕೈಗೆ ಕೋಳ ಹಾಕಬೇಕೆನ್ನುವ ರೀತಿಯಲ್ಲಿ ಎಚ್ಚರಿಕೆಯನ್ನು ಕೊಟ್ಟರು. ಅದಾದ ಬಳಿಕ ನಾನು ಕೈ ನಡುಗ್ತಾ ಇದೆ, ಸಿಗರೇಟ್ ಬೇಕು ಅಂದಾಗ್ಲೂ ಕೂಡ ಪೊಲೀಸರು ಸುಮ್ಮನೆ ನಿಂತ್ಕೋತೀಯಾ ಇಲ್ಲ ನಮ್ಮ ರೀತಿಯಲ್ಲಿ ನಾವೇನಾದ್ರೂ ಭಾಷೆಯಲ್ಲಿ ಬುದ್ಧಿ ಹೇಳಬೇಕಾ ಎನ್ನುವಂಥ ಮಾತನ್ನು ಹೇಳ್ತಾರೆ.
ಕೊನೆ ಕೊನೆಗೆ ಸಿಕ್ಕಿರುವಂತಹ ಮಾಹಿತಿಯ ಪ್ರಕಾರ ದರ್ಶನ್ರನ್ನ ಬಹುವಚನದಲ್ಲಿ ಕರೆಯೋದನ್ನು ಕೂಡ ಬಿಟ್ಬಿಡ್ತಾರೆ. ಯಾಕಂದ್ರೆ ಕೊಲೆ ಆರೋಪಿ, ಹೀಗಾಗಿ ಏಕವಚನದಲ್ಲಿ ಕರೆಯೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಇದೆಲ್ಲವೂ ಕೂಡ ಪೊಲೀಸರ ಒಂದಷ್ಟು ಟ್ರಿಕ್ಸ್. ಯಾಕಂದ್ರೆ ಮುಂದೆ ವಿಚಾರಣೆಗೆ ಸರಿಯಾದ ರೀತಿಯಲ್ಲಿ ಸಹಕರಿಸೋದಿಲ್ಲ ಇಂತಹ ಪ್ರಭಾವಿಗಳು. ಮೊದಲೇನಾದರೂ ಪೊಲೀಸರು ಅವರಿಗೆ ನೀವು ದೊಡ್ಡ ಪ್ರಭಾವಿಗಳು, ನೀವು ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಮರ್ಯಾದೆ ಕೊಡೋದಕ್ಕೆ ಶುರು ಮಾಡ್ಕೊಂಡ್ರೆ, ಅಥವಾ ಅವ್ರಿಗೆ ಬೇರೆ ರೀತಿಯಾದಂಥ ಒಂದು ರೆಸ್ಪೆಕ್ಟ್ ಕೊಡೋದಕ್ಕೆ ಶುರು ಮಾಡ್ಕೊಂಡ್ರೆ ಅವರು ಪೊಲೀಸರ ಮಾತನ್ನ ಕೇಳೋದಿಲ್ಲ. ಹೀಗಾಗಿ ಪೊಲೀಸರು ಏನು ಮಾಡ್ತಾರೆ, ಮೊದಲಿನಿಂದಲೇ ಅವರ ಅಹಂಕಾರ ಗರ್ವವನ್ನು ಇಳಿಸಿ ಸಾಮಾನ್ಯರಲ್ಲಿ ನೀವು ಸಾಮಾನ್ಯರು ಅಂತ ಅವರ ಮನಸ್ಸಿಗೆ ಬರುವ ಹಾಗೆ ಮಾಡ್ತಾರೆ. ಅದಕ್ಕೆ ಅವರು ಮಾಡುವಂಥ ಕೆಲಸ ಏನಪ್ಪಾ ಅಂದ್ರೆ, ಒಂದು ಕೈಗೆ ಕೋಳ ಹಾಕೋದು, ಇಲ್ಲ ಅವ್ರನ್ನ ಎಳ್ಕೊಂಡು ಹೋಗೋದು, ಇಲ್ಲ ಅವರು ಏನೇ ಮಾತಾಡಿದ್ರು ಕೂಡ ಅದಕ್ಕೆ ಸರಿಯಾದ ರೀತಿಯಲ್ಲಿ ರಿಯಾಕ್ಟ್ ಮಾಡದೇ ಇರೋದು, ಮತ್ತೊಂದು ಏಕವಚನದಲ್ಲಿ ಮಾತಾಡೋದು. ದರ್ಶನ್ಗೂ ಕೂಡ ಇಂಥದ್ದೆಲ್ಲವನ್ನು ಕೂಡ ಪ್ರಯೋಗ ಮಾಡ್ತಾರೆ. ಅದಾದ ಬಳಿಕ ದರ್ಶನ್ ಬಿರಿಯಾನಿ ಬೇಕು ಅಂದ್ರಂತೆ ಕೊಟ್ಟಿದ್ದನ್ನ ತಿಂತೀಯಾ ಇಲ್ವಾ ಎನ್ನುವ ರೀತಿಯಲ್ಲೂ ಕೂಡ ಪೊಲೀಸರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲಿಗೆ ದರ್ಶನ್ರ ಆ ಅಹಂಕಾರ, ದರ್ಪ ಎಲ್ಲವೂ ಕೂಡ ಇಳಿದು ಹೋಗಿ ಬಿಡುತ್ತೆ. ಪೊಲೀಸರು ಏನೇನು ಹೇಳ್ತಾರೆ ಎಲ್ಲದಕ್ಕೂ ಕೂಡ ಹಂತ ಹಂತವಾಗಿ ದರ್ಶನ್ ಸಹಕರಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅದರ ಪ್ರತಿಫಲ ಎನ್ನುವಂತೆ ಸ್ಥಳ ಮಹಜರಿನ ಸಂದರ್ಭದಲ್ಲಿ ಕೈ ಕಟ್ಕೊಂಡು ಸೈಲೆಂಟ್ ಆಗಿ ನಿಂತ್ಕೊಂಡಿದ್ರು ದರ್ಶನ್. ಅದರ ಪ್ರತಿಫಲ ಎನ್ನುವಂತೆ ಮೆಡಿಕಲ್ ಟೆಸ್ಟ್ಗೆ ಕರ್ಕೊಂಡು ಹೋಗುವ ಸಂದರ್ಭದಲ್ಲೂ ಕೂಡ ಸೈಲೆಂಟ್ ಆಗಿಯೇ ದರ್ಶನ್ ಹೋದ್ರು. ಯಾವುದೇ ರೀತಿಯಲ್ಲೂ ಕೂಡ ನಕ್ರ ಮಾಡಲಿಲ್ಲ. ಯಾಕಂದ್ರೆ ಅಷ್ಟರ ಒಳಗಾಗಿ ಪೊಲೀಸರು ತಮ್ಮ ಭಾಷೆಯಲ್ಲಿಯೇ ದರ್ಶನ್ಗೆ ಪಾಠ ಮಾಡಿದ್ರು. ತಮ್ಮ ಭಾಷೆಯಲ್ಲಿಯೇ ದರ್ಶನ್ರನ್ನ ಯಾವ್ಯಾವ ರೀತಿಯಲ್ಲಿ ಇದು ಮಾಡಬೇಕು ಆ ರೀತಿಯಾಗಿ ಮಾಡಿಬಿಟ್ಟಿದ್ರು. ಹೀಗಾಗಿ ದರ್ಶನ್ ಅದಾದ ಬಳಿಕ ಎಲ್ಲೂ ಕೂಡ ನಕ್ರ ಮಾಡುವಂಥ ಕೆಲಸವನ್ನ ಮಾಡಲಿಲ್ಲ. ಅದಾದ ಬಳಿಕ ಬಿಡಿ, ಯಾವುದೋ ಸಚಿವರ ಒತ್ತಡ ಜಾಸ್ತಿ ಆಗಿಬಿಟ್ಟಿದೆಯಂತೆ, ಬೇರೆ ಬೇರೆ ರಾಜಕಾರಣಿಗಳಿಂದಲೂ ಕೂಡ ಒತ್ತಡ ಜಾಸ್ತಿ ಆಗ್ತಿದೆ. ಏನೂ ಮಾಡದಂಥ ಪರಿಸ್ಥಿತಿಗೆ ಪೊಲೀಸರು ಸಿಕ್ಕಾಕೊಂಡು ಬಿಟ್ಟಿದ್ದಾರೆ. ನಾವಿವತ್ತು ಪೊಲೀಸರನ್ನ ದೂಷಿಸ್ತಾ ಇದ್ದೀವಿ, ಶಾಮಿಯನ್ನ ಹಾಕಿಬಿಟ್ಟಿದ್ದಾರೆ ಹಾಗೆ ಹೀಗೆ ಅಂತೇಳಿ. ಮೇಲಾಧಿಕಾರಿಗಳೇ ಅಂಥದ್ದು ಕೆಲಸವನ್ನ ಮಾಡಿದಾಗ DCP Girish ಆಗಲಿ, ಚಂದನ್ ಕುಮಾರ್ ಆಗಲಿ, ಗಿರೀಶ್ ನಾಯ್ಕ್ ಆಗಲಿ ಏನೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಮೊದಲು ತನಿಖಾಧಿಕಾರಿಯಾಗಿದ್ದಂಥ ಗಿರೀಶ್ ನಾಯ್ಕ್ ಅವರನ್ನು ಈಗಾಗಲೇ ವರ್ಗಾವಣೆ ಮಾಡಲಾಗಿದೆ ಚನ್ನಮ್ಮನಕೆರೆ ಅಚ್ಚುಕಟ್ಟಿಗೆ. ಈಗ ತನಿಖಾಧಿಕಾರಿಯಾಗಿ ಚಂದನ್ ಕುಮಾರ್ ಅವರು ಕಂಟಿನ್ಯೂ ಆಗಿದ್ದಾರೆ. ಇದನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಆದರೆ ಆರಂಭದಲ್ಲಿ ಯಾವುದೇ ಆಮಿಷಕ್ಕೆ ಬಲಿಯಾಗದೆ, ದರ್ಶನ್ರ ಯಾವುದೇ ಅವಾಜ್ ಅಥವಾ ನಕ್ರಾಗಳಿಗೆ ಸೊಪ್ಪು ಹಾಕದೆ ನೀಟಾಗಿ ಸ್ಟೇಷನ್ಗೆ ಕರ್ಕೊಂಡು ಬಂದು ಅಹಂಕಾರ, ದರ್ಪ ಎಲ್ಲವನ್ನೂ ಕೂಡ ಇಳಿಸಿದ್ರಲ್ಲ ಆ ಪೊಲೀಸರಿಗೆ ನಾವು ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ಕೇವಲ ನಾವು ಮಾತ್ರ ಅಲ್ಲ, ನಟಿ ರಮ್ಯಾ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಟ್ವೀಟ್ ಮಾಡಿ ಪೊಲೀಸರಿಗೆ ಹ್ಯಾಟ್ಸ್ ಆಫ್ ಎನ್ನುವಂಥ ಮಾತನ್ನು ಹೇಳಿದ್ದಾರೆ. ಇನ್ನು DCP Girish ಅವರು ಮುಂಚೆ ಇಂಜಿನಿಯರ್ ಆಗಿದ್ದಂಥವರು, ಅದಾದ ಬಳಿಕ ಅವರು ಪೊಲೀಸ್ ಅಧಿಕಾರಿಯಾದರು. ಚಂದನ್ ಕುಮಾರ್ ಮುಂಚೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದಂಥವರು, ಅದಾದ ಬಳಿಕ ಅವರು ಪೊಲೀಸ್ ಅಧಿಕಾರಿಯಾಗಿದ್ದಾರೆ. ಇಂಥವರ ಸಂಖ್ಯೆ ಜಾಸ್ತಿ ಆದಷ್ಟು ದೊಡ್ಡವರ ದರ್ಪ, ಅಹಂಕಾರ ಎಲ್ಲವನ್ನು ಇಳಿಸಬಹುದು. ಸ್ವಲ್ಪ ಪೊಲೀಸರು ಎಡವಟ್ಟು ಮಾಡಿದ್ರು ಈ ಪ್ರಕರಣ ಬಿದ್ದು ಹೋಗ್ತಿತ್ತು ಅನ್ನೋದು ನಿಮ್ಮ ಗಮನಕ್ಕಿರಲಿ. ಧನ್ಯವಾದ ಬಂಧುಗಳೇ, ವಿಡಿಯೋ ನೋಡಿದ್ದಕ್ಕಾಗಿ.